ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿದು ವಿಡಿಯೋ ನಾನು ದೊಡ್ಡಣ್ಣಗುಡ್ಡೆಯಲ್ಲಿರುವ ಫಲಪುಷ್ಪ ಪ್ರದರ್ಶನ-2025ರಲ್ಲಿ ಈಗ ಇಲ್ಲಿದ್ದೇನೆ. ನಾವಿದರ ಒಳಗೆ ಹೋಗಿ ನೋಡುವ ಹೇಗೆ ಉಂಟಂತೇಳಿ, ಏನೆಲ್ಲ ಉಂಟಂತೇಳಿ ನೋಡುವ. ಫಸ್ಟಿಗಿರುವ ಸ್ಟಾಲು ಜಿಲ್ಲಾ ಪಂಚಾಯತ್ ವತಿಯಿಂದ ಕೃಷಿ ಮತ್ತು ವಸ್ತು ಪ್ರದರ್ಶನ. ಎರಡನೇದು ಮೀನುಗಾರಿಕೆ ಇಲಾಖೆ ಮಾಹಿತಿ ಕೇಂದ್ರ ಉಡುಪಿ. ಇನ್ನೀಗ ನೆಕ್ಸ್ಟ್ ಮುಂದಕ್ಕೆ ನೋಡುವ. ಏನು ಸರ್ ಇದು?
ತಾಳೆಹಣ್ಣು, ಪಾಮ್ ಆಯಿಲ್ ಮತ್ತು ರುಚಿ ಗೋಲ್ಡ್ ಆಗ್ತದಲ್ಲ.
ಹೌದು, ಓಕೆ. ಅದರದ್ದು ಅದರದ್ದು ತಾಳೆ ಗಿಡ, ಓಕೆ.
ಗಿಡ ಇದು. ತಾಳೆ. ಅದರ ಗಂಡು ಹೂವು ಮತ್ತು ಹೆಣ್ಣು ಹೂವು.
ಓಕೆ.
ಇಲ್ಲಿ ಹೆಣ್ಣು ಹೂವಲ್ಲೇ ಆಗ್ತದೆ ಹಣ್ಣು.
ಹಣ್ಣಾಗೋದು.
ಅದನ್ನು ಪಾಮ್ ಆಯಿಲ್ ಮಾಡ್ತಾ ಇದೆ ಮತ್ತೆ ನೋಡಿ, ಕಚ್ಚೆ ತೈಲ.
ಹ್ಞೂ ಹ್ಞೂ ಓಕೆ.
ನೆಕ್ಸ್ಟ್ ಇದು ಪಾಮ್ ಆಯಿಲ್ ಆಗ್ತದೆ. ಇದು ಅದರೊಳಗೆ ಇದರಲ್ಲಿ ಬೀಜ ಇದೆ. ಅದು ಟ್ಯಾಬ್ಲೆಟ್ಗೆ, ಮೇಕಪ್ ಕಿಟ್ಟಿಗೆಲ್ಲ ಯೂಸ್ ಮಾಡ್ತಾರೆ.
ಓಕೆ.
ಇದು ಅದರ ನಾರು, ಅದರ ಸಿಪ್ಪೆ.
ಓಕೆ.
ಗೊಬ್ಬರ ಆಗ್ತದೆ. ಅಂದ್ರೆ ಹೂ ಗಾರ್ಡನ್, ಇದು ಫ್ಲವರ್ಸ್ ಗಾರ್ಡನ್ ಇರ್ತಲ್ಲ.
ಹೌದು, ಅದಕ್ಕೆ ಗೊಬ್ಬರ, ಓಕೆ.
ಇದು ತೋಟಗಾರಿಕೆ ಇಲಾಖೆದು ಸ್ಕೀಮ್.
ಹೌದಾ, ಓಕೆ. ಏನಮ್ಮ, ಎಲ್ಲ ಹೋಮ್ ಪ್ರಾಡಕ್ಟಾ?
ಹೌದು.
ಹಾಂ, ಉಪ್ಪಿನಕಾಯಿ.
ಉಪ್ಪಿನಕಾಯಿ.
ಓಕೆ.
ಚಟ್ನಿ, ನಿಪ್ಪಟ್ಟು.
ಓಕೆ, ರೈಸ್. Root set, okay. ಅದೆಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಗಳ?
ಪುಳಿಯೋಗರೆ ಪೌಡರ್ ಮತ್ತು ಕರ್ಸುಕ್ಕ powder, rasam powder, vegetable powder, fish fry masala ಮತ್ತು ಫಿಶ್ ಫ್ರೈ ಪೌಡರ್ ಕೂಡ ಉಂಟು, ರಸಂ ಪೌಡರ್ ಮತ್ತು ಇದು ಡ್ರೈ ಫಿಶ್ ಚಟ್ನಿ ಉಂಟು ಮತ್ತು ಪ್ರಾನ್ಸ್ ಚಟ್ನಿ ಉಂಟು. ಹೋಮ್ ಮೇಡ್. ಕಲ್ತಪ್ಪ ಖಾಲಿ ಆಯ್ತು, ಒಂದು ಪೀಸ್ ಉಂಟು ಅಷ್ಟೇ.
ಹಾಂ ಹಾಂ ಓಕೆ, ನೀವು ಮನೆ. ಇದು ಕಲ್ತಪ್ಪ ಅಂತೆ. ಎಲ್ಲ ಖಾಲಿ ಐತಂತೆ, ಒಂದು ಪೀಸ್ ಇದೆ ನೋಡಿ ಕಲ್ತಪ್ಪ. ಓಕೆ ಸರ್, ಇದು ಟ್ರೇದು ಕಾಸ್ಟ್ ಎಷ್ಟು ಸರ್?
ಅದು 150 ಮೇಡಮ್.
ಇದು 150. ಇದು ಆದರೆ?
ಇದು 200.
ಹಾಂ ಹಾಂ ಇದು ಮಾಡಲಿಕ್ಕೆ ಸಾಕಾಗುತ್ತಲ್ಲ, ಬೀಜ ಗ್ರೋ ಮಾಡಲಿಕ್ಕೆ? ಈಗ ನಾವು ಬೆಂಡೆಕಾಯಿ ಅದಕ್ಕೆಲ್ಲ ಸಾಕಾಗುತ್ತಲ್ಲ? ಓಕೆ, ಎಷ್ಟು ಉಂಟು ಇದರಲ್ಲಿ? ಎಷ್ಟು ಹೋಲ್ಸ್ ಎಷ್ಟು ಉಂಟು?
ಸ್ಯಾಂಪ್ಲಿಂಗ್ ಮಾಡ್ಬೋದು.
50, ಓಕೆ ಓಕೆ. ಇದು ಗ್ರೋ ಬ್ಯಾಗ್ಸ್ ಎಲ್ಲ. ಓಕೆ, ಇದು ಇದಾ ರಾಸಾಯನಿಕ?
ಕಂಪೋಸ್ಟ್.
ಕಂಪೋಸ್ಟ್, ಓಕೆ.
ಅದು ವರ್ಮಿ ಕಂಪೋಸ್ಟು ಮತ್ತೆ ಬಯೋ ಕಂಪೋಸ್ಟು, ಆಮೇಲೆ ಕೊಕೋಪಿಟ್ ಕಂಪೋಸ್ಟ್ ಇದೆ.
ಓಕೆ.
ಇದು ನಮ್ದು ಗ್ರೌಂಡ್ ನಟ್ ಇದೆ.
ಓಕೆ, ಗ್ರೌಂಡ್ ಇದ್ದು ಹಿಂಡಿಯಾ? ಓಕೆ ಓಕೆ. ಇದು ನಮ್ಮ ಡ್ರ್ಯಾಗನ್ ಫ್ರೂಟ್ ಇದು ಗಿಡ.
ಡ್ರ್ಯಾಗನ್ ಫ್ರೂಟ್. ಬ್ಯಾನರ್ ಬೇಕಿದ್ರು ಔಟ್ ಸೈಡ್ ಉಂಟು.
ಓಕೆ.
ಓಕೆ, ಎಲ್ಲ ರೀತಿಯ ಬೀಜಗಳು. ಸರ್, ಇದು ನುಗ್ಗೆಕಾಯಿ ಬೀಜ ನಾನು ಕೂಡ ಆನ್ಲೈನ್ ತಂದು ಹಾಕಿದ್ದೆ, ಬಟ್ ಗ್ರೋ ಆಗಲಿಲ್ಲ.
ಅದನ್ನು ನೀರಲ್ಲಿ ನೆನೆಸಿ ಹಾಕ್ಬೇಕು ಒಂದು ದಿವಸ.
ನೀರಲ್ಲಿ ಒಂದು ದಿವಸ ನೆನೆಸಿಡ್ಬೇಕಾ? ಹಾಂ.
ಮತ್ತೆ ಇಟ್ಟು ಕವರ್ ಹಿಡಿದು ಗಿಡ ಮಾಡಿ. ಮತ್ತೆ 6 ತಿಂಗಳಾಗ ತುದಿ ಕಟ್ ಮಾಡ್ಬೇಕು ಅದನ್ನು. ಒಂದು ವರ್ಷ, ಒಂದು ವರ್ಷ ನುಗ್ಗೆ ಆಗುತ್ತೆ.
ಆರು ಹೌದಾ? ಓಕೆ, 6 ತಿಂಗಳಾದ ನಂತರ ಅದರ ತುದಿ ಕಟ್ ಮಾಡಬೇಕು.
ಇಲ್ಲ, ದೊಡ್ಡ ಮರ ಆಗುತ್ತೆ, ನುಗ್ಗೆ ಆಗೋದಿಲ್ಲ ಅದರಲ್ಲಿ.
ಓಕೆ ಓಕೆ ಸರಿ. ಎಲ್ಲ ರೀತಿಯ ಬೀಜ ಇದೆ.
ಚಲೋ ಎಲ್ಲ ಉಂಟು ನೋಡಿ.
ಹೌದಾ? ಹಾಂ, ಮೂರು ಟೈಪ್ ಇದು ಬೀಜ ತಗೊಂಡಿದ್ದೇನೆ ನಾನು. ನೋಡುವ, ಗಿಡ ಮಾಡಿ ನೋಡುವ. ಎಲ್ಲ ನೀವು ಮನೆಯಲ್ಲೇ ಇದು ಮಾಡಿದ, ಮ್ಯಾನುಫ್ಯಾಕ್ಚರ್ ಮಾಡಿದ್ದು.
ಹೌದು, ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೇವೆ. ಇದೆಲ್ಲ ಕೆಮಿಕಲ್ ಫ್ರೀ ಮತ್ತು ನಿಮಗೆ ಇದರಲ್ಲಿ ಯೂಸ್ ಆಗಿರೋದೆಲ್ಲ ಬಯೋಡಿಗ್ರೇಡಬಲ್.
ಓಕೆ. ಓಕೆ, ಇದು ಕ್ಲೋತ್ ವಾಶ್ ಇದಾ?
ಹಾಂ, ಕ್ಲೋತ್ ವಾಶ್, ಮ್ಯಾಟಿಕ್ ಲಿಕ್ವಿಡ್.
ಲಿಕ್ವಿಡ್. ಓಕೆ.
ನಿಮ್ಮ ಮೆಷಿನಿಗೆ ಹಾಕ್ಬೋದು, ಇವನ್ ಸೋಪ್ ಮಾಡಿ ಸಹ ವಾಶ್ ಮಾಡ್ಬೋದು, ಬಕೆಟ್ wash ಮಾಡ್ಬೋದು.
Okay okay.
ಇದೆಲ್ಲ ನಿಮಗೆ ಫ್ಲೋರ್ ವಾಶ್ ಇದು.
ಓಕೆ.
ನಿಮಗೆ ಸ್ಯಾಂಡಲ್ ಮತ್ತು ಫ್ರೆಶ್ ಲೈಮ್ ಅರೋಮದಲ್ಲಿ ಬರ್ತದೆ.
ಓಕೆ.
ಅದು ಡಿಶ್ ವಾಶ್, ಪಾತ್ರೆ ತೊಳೆಯುವಂಥದ್ದು. ಇದರಲ್ಲಿ ನಿಮಗೆ ಯಾವುದೇ ಕೆಮಿಕಲ್ ಬೇಸ್ ಇಲ್ಲ, ಸ್ಕಿನ್ ಇರಿಟೇಷನ್ ಆಗುವ ಹಾಗೆ.
ಓಕೆ. Okay.
ಇದಂತ ಹೇಳಿದ್ರೆ ಮ್ಯಾಮ್, ನಿಮಗೆ ಕಂಫರ್ಟ್ ಸರ್ಫ್.
ಬಲೆ ಐನ್ ಕಲರ್ ಸೇವಂತಿಗೆ ಉಂಟು. ಹಾಂ ಮೇಡಮ್, ಬಲೆ ಒಂದು ಸರ್. ಇಲ್ಲ ಮೇಡಮ್, 10 ರೂಪಾಯಿ ಕೊಡ್ತಾರೆ, 10 ರುಪೀಸ್. ಸೇವಂತಿ ಗಿಡ ಇದೆ ನೋಡಿ ಮೇಡಮ್, ಐದು ಕಲರ್ಸ್ ಇದೆ. ಇಲ್ಲ ಮೇಡಮ್, ಗಿಡವೇ ಉಂಟು ಇರ್ತದೆ ನೋಡಿ ಗಿಡ. ನಿಮ್ಗೆ ಯಾವ್ದು ಬೇಕು?
ಗಿಡಕ್ಕೆ ಎಷ್ಟು?
ಒಂದಕ್ಕೆ 20 ರೂಪಾಯಿ ಮೇಡಮ್.
ಒಂದು ಗಿಡಕ್ಕೆ 20.
ಹೇಗೆ ನೆಡುದು ಇದು?
ಸಿಂಪಲ್ ಆಗಿ ಈಸಿ ವೇಗಳಲ್ಲಿ ಹೇಳ್ಕೊಡ್ತೀವಿ. ಬರ್ತದೆ ಸರ್, ಬರ್ತದೆ ಸರ್. ನೀವು ಬೇಕಾದ್ರೆ ನೀವು ಮೆಸೇಜ್ ಮಾಡಿ, ನಾನು ಏನು ನಿಮಗೆ ಜರ್ಮಿನೇಷನ್ ಹಾಕಿ ನಿಮಗೆ ಕಳಿಸ್ಕೊಡ್ತೀನಿ ಫೋಟೋ.
ಮಿಯಾಜಾಕಿ ಬನಾನಾ ಮ್ಯಾಂಗೋ, ಇದು ನ್ಯಾಮ್ಡಕ್ ಮ್ಯಾಂಗೋ, ಮಲ್ಲಿಕಾ, ತೋತಾಪುರಿ, ನೇರಳೆ, ತೈವಾನ್ ಪಿಂಕ್ ಪೇರಳೆ. ಓಕೆ, ಹೌದು.
ಪಿಂಕ್ ಪೇರಳೆ, ಅಲಹಾಬಾದ್ ಗೋವಾ.
ಓಕೆ.
ಒಂದು ವರ್ಷ ಎಲ್ಲ ಆಗ್ತದೆ.
ಇದೆಂತ ಬೀಟ್ರೋಟ್ ಪೇರಳೆಯಾ?
ಬೀಟ್ರೂಟ್ ಪೇರಳೆ ಅಂತ ಹೊಸ ವೆರೈಟಿ ಇದೆ ಇದೊಂದು.
ಹೌದಾ? ಓಕೆ.
ಮತ್ತೆ ಅದೊಂದು ಜಪಾನೀಸ್ ರೆಡ್ ಡೈಮಂಡ್, ಅದು ಸೀಡ್ ಇಲ್ಲ ರೆಡ್ ಅಲ್ಲಿ.
ಹೌದಾ? ಓಕೆ. ಸ್ಟ್ರಾಬೆರಿ ಗೋವಾ.
ಸ್ಟ್ರಾಬೆರಿ ಗೋವಾ ಅಂತ ಅದು. ಸಣ್ಣ ಗೋವಾ ಬರ್ತದೆ, ದೊಡ್ಡ ಮರ ಆಗುದಿಲ್ಲ, ಸಣ್ಣ ಎಲ್ಲ ಜಾಗದಲ್ಲಿ ನಡ್ಬೋದು.
ಓಕೆ. ಓಕೆ. ಧಾರೆ ಹುಳಿ,
ರಮಟಂಡು ಮೂಜಿ ವೆರೈಟಿ ಉಂಟು, ಎಲ್ಲೋ.
ಇದೆಲ್ಲ ಹೇಗೆ ದಾಸವಾಳ ಗಿಡ?
ಅದು ಬೇಕಾ?
ಇದೆರಡು ಕೊಡಿ. ಇದು ಮತ್ತೆ ಇದು. ಒಳ್ಳೇದು ನೋಡಿ ಕೊಡಿ ನಿಮಗೆ. ಚೆನ್ನಾಗಿರೋ ಗಿಡ ನೋಡಿ. ಹಾಂ, ಫೋನ್ ನಂಬರ್ ಕೊಡಿ. ಬರಲಿಲ್ಲ ಅಂದ್ರೆ ಮನೆಗೆ ಬರ್ತೀನಿ. ಒಳ್ಳೆ ಗಿಡ.
ಇದು.
ವಿವಿಧ ರೀತಿಯ ಗುಲಾಬಿ ಗಿಡಗಳಿದೆ.
350.
ಸರ್ವಋತು ಹಲಸು.
ಯಾವುದು? 350 madam, all season. ಅದು ಬರುದಲ್ಲ, ಕೇರಳದಿಂದ ಬರುದು. ಅಲ್ಲಿ ಜಾಸ್ತಿ.
ಅಲ್ಫೋನ್ಸ, ರಾಮಫಲ. ಚಿಕ್ಕು, ಮಾವಿದು. ವೈಕಿಂಗ್ ಸಪೋಟ.
ನೆಲ್ಲಿಕಾಯಿ ಕೆಂಪು ಉಂಟು, ಗ್ರೀನ್ ಉಂಟು. ಕೆಸ್ ಕೆಸ್ ಪಿರ ಮೂಲೆ ಉಂಟು ಪಿರ. ಆಯರನ ಆಯರ 3 ವರ್ಷ ಬೋಡು. ದೊಂಬು ಬರೋಡು ಜಾಸ್ತಿ, ನೀರು ಕಮ್ಮಿ. ನೀರು ಹೆಚ್ಚು ಬರ್ನ ಪೂ ಬರ್ಪುಜಿ. ಗ್ರೀನ್ ಉಂಟು, ರೆಡ್ ಉಂಟು.
Home made sir item, vinegar?
Home made madam, ನಾವು ಬಂಟ್ವಾಳದಿಂದ.
ಓಕೆ.
ಸೊ ಏನು ಪ್ರಾಡಕ್ಟ್ ಇದೆ ನಮ್ಮಲ್ಲಿ ಆಗ್ತಾ ಇದೆ. So we are more into honey bees. Honey bee colonies ನಾವು ಕೊಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ.
ಹಾಂ ಹಾಂ
ಅದಕ್ಕೆ ಬೇಕಾಗಿರುವಂಥ ಸಲಕರಣೆಗಳೆಲ್ಲ ಇವೆ ನಮ್ಮಲ್ಲಿ. ಮತ್ತೆ ತೆಂಗಿನ ಎರೆಮನೆ ಇದೆ. ಇದು ನಮ್ಮದು ಹೋಮ್ ಪ್ರೊಡಕ್ಷನ್.
ಓಕೆ.
ಇದರ ವಿಶೇಷತೆ ಅಂದರೆ ನಿಮಗೆ ಫುಲ್ ಸ್ಟೀಲ್ 304.
ಓಕೆ.
ಬ್ಲೇಡ್ ನಿಮಗೆ ಸರ್ಜಿಕಲ್ ಸ್ಟೀಲ್. ಇದನ್ನು ಶಾರ್ಪ್ ಮಾಡುವ ಅಗತ್ಯ ಇಲ್ಲ.
ಓಕೆ.
ಒಂದು 22 to 25 years ಬರ್ಬೋದು ಅಂತ ನಮ್ಮದು ಒಂದು ಈಗ ಅಂದಾಜು ಹಾಕಿದ್ದೀವಿ.
ಓಕೆ.
ಅಂದ್ರೆ ಈಗ ನಮ್ದು 17 ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದೇವೆ.
Okay, good.
So no complaints from anybody.
Okay.
And ನಮ್ದೆಲ್ಲ ಕಸ್ಟಮರ್ಸ್ಗಳು ಹ್ಯಾಪಿ ಕಸ್ಟಮರ್ಸ್.
ಓಕೆ, ಹನಿಬೀದು ನಾನು ಕೂಡ ಪೆಟ್ಟಿಗೆ ಇಟ್ಟಿದ್ದೇನೆ ಒಂದು ನಾಲ್ಕು, ಮೊನ್ನೆ ರೀಸೆಂಟ್ಲಿ ಟ್ರೈನಿಂಗ್ ಆಗಿ. ಮೇನ್ ಪ್ರಾಬ್ಲಮ್ ಅಂತ ನನಗೆ ಕೆಳಗಿದು ಇದರಲ್ಲಿ ಎಂಟು ಫುಲ್ ಆಗಿದೆ, ಬಟ್ ಒಟ್ರಾಶಿ ಕಟ್ಟಿಬಿಟ್ಟಿದೆ.
ಓಕೆ, ಅದು ಕೆಲಸ ಮಾಡಬೇಕು ನೀವು. Every 7 days you have to lift See.
lift that frame. Yeah.
Second, ಅದು ಏನಾದರೂ ಅಡ್ಡಾದಿಡ್ಡಿ ಮಾಡಿದ್ರೆ ರಬ್ಬರ್ ಬ್ಯಾಂಡ್ ಹಾಕಿ ಸ್ಟ್ರೈಟ್ ಮಾಡಬೇಕು.
ಅಡ್ಡ ಇದೆ ಅಂತ ಹೇಳಿದ್ರೆ ಅದು ಫ್ರೇಮ್ ಫುಲ್ ಆಗಿ ಎಕ್ಸ್ಟ್ರಾ ಸೈಡಿಗೆ ಇದು ಮಾಡು ಅಟ್ಯಾಚ್ ಬರುವಾಗ.
ಸೂಪರ್ ಇಟ್ಟಿದ್ದೀರಾ?
ಸೂಪರ್ ಇಟ್ಟಿದ್ದೇನೆ ಈಗ ನಾನು.
ಅದು ಕಟ್ ಮಾಡಿ ತೆಗೀರಿ, ಹೊರಗೇನೆ ತೆಗೆದ್ಬಿಡಿ. ಸೂಪರ್ ಅಲ್ಲಿ ಏನು ಇಲ್ಲ ಅಂದ್ರೆ ಸೂಪರ್ಗೆ ಕೊಟ್ಬಿಡಿ.
ಜಾಯಿಂಟ್ ಕೊಟ್ರೆ ಆಯ್ತಲ್ಲ.
ಕೊಟ್ಬಿಡಿ.
ಹ್ಮ್ ಹ್ಮ್
ಮತ್ತೆ ಎವ್ರಿ 7 ಡೇಸ್ ನೋಡ್ಬೇಕು, ಯಾಕಂದ್ರೆ ವ್ಯಾಕ್ಸ್ ಮಾತ್ ಒಂದು ಬರ್ತದೆ.
ಹ್ಮ್ ಹ್ಮ್
ರಾತ್ರಿ 7 ಓ ಕ್ಲಾಕ್ ನೀವು ನೋಡಿದ್ರೆ ಪೆಟ್ಟಿಗೆಯ ಹಲಗೆ ಮೇಲೆ ಇರ್ತದೆ ಸಣ್ಣದು.
ಹ್ಮ್ ಹ್ಮ್
ಅದು ಕಣ್ಣು ಶೈನಿಂಗ್ ಇರ್ತದೆ.
ಓಕೆ.
ಆ ಟೈಮಲ್ಲಿ ನೀವು ಅದನ್ನು ಒಂದೇ ಸಾಯಿಸಬೇಕು.
ಹಾಂ ಹಾಂ
ಮತ್ತೆ ಕಪ್ಪು ಲಾಸ್ಟ್ ಇಯರ್ದು ಎರಿ ಇದ್ರೆ ಅದು ಇಷ್ಟ ಅದಕ್ಕೆ. ಅದು ಇಷ್ಟ. ಸೆಕೆಂಡ್, ಎವ್ರಿ 9 ಡೇಸ್ಗೆ ರಾಣಿ ಹೊರಗೆ ಬರ್ತದೆ.
ಓಕೆ.
ಸೊ ನೀವು 7 ಡೇಸ್ ಇಂಟರ್ವಲ್ ಕೊಟ್ರೆ ಅದರಲ್ಲಿ ಎರಿಯಲ್ಲಿ ರಾಣಿ ಹುಳ ಇದ್ರೆ ಅದನ್ನು ತೆಗಿಬೇಕು.
ಹಾಂ, ಹೌದೌದು.
ಇಲ್ಲಾಂದ್ರೆ ಪಾಲು ಮಾಡ್ಲಿಕ್ಕಿದ್ರೆ ಮೂರು ಸೆಟ್ ಅನ್ನು ತೆಗೆದು ಒಂದು ಇದು ಸೆಲ್ ಇರುವಂತದನ್ನು ಬೇರೆ ಇಡಬೇಕು.
ಬೇರೆ ಇಟ್ಟು.
ಬಟ್ ಬಿ ಶೂರ್ that ಅದರಲ್ಲಿ ರಾಣಿ
ರಾಣಿ ಇಲ್ಲ, ಹಾಂ ಹಾಂ, ಇಲ್ಲಾಂದ್ರೆ ಡಿವೈಡ್ ಆಗಿ.
ನನ್ನ ಮಗ ಇದನ್ನ ಅವನು ಮಾರ್ಕ್ ಮಾಡ್ತಾನೆ.
ಹಾಂ ಹಾಂ ಹಾಂ
ಅಂದ್ರೆ ನಿಮ್ಗೆ ಎಲ್ರಿಗೂ ಮಾರ್ಕ್ ಮಾಡ್ಲಿಕ್ಕೆ ಆಗುದಿಲ್ಲ. ರಾಣಿ ಸಾಯ್ತದೆ.
ಹೌದೌದು, ಕರೆಕ್ಟ್. ಹ್ಮ್ ಹೌದು.
ಮತ್ತೆ ಈಗ ಅವನು ಏನೋ ಒಂದು ಡಿವೈಸ್ ಮಾಡಿದ್ದಾನೆ. ಥೆಫ್ಟ್ ಆದ್ರೆ ಗೊತ್ತಾಗುತ್ತೆ, ಪಾಪುಲ್ ಆದ್ರೆ ಗೊತ್ತಾಗುತ್ತೆ, ಹನಿ ಫುಲ್ ಫಿಲ್ ಆದ್ರೂ ಗೊತ್ತಾಗುತ್ತೆ, ಟೆಂಪರೇಚರ್ ರೈಸ್ ಆದ್ರೂ ಗೊತ್ತಾಗ್ತದೆ.
ಹಾಂ ಹಾಂ ಓಕೆ.
ಟೆಂಪರೇಚರ್ ಎರಡು ರೀಸನ್ಗೆ ರೈಸ್ ಆಗ್ತದೆ.
ಹೌದು, ಒಂದು ಬಿಸಿಲಿಗೆ.
ಟೆಂಪರೇಚರ್.
ಹೌದು.
ಮತ್ತೆ ತಾಯಿ ಸೆಕ್ ಬ್ರೂಡ್ ಬಂದ್ರೆ ಅದಕ್ಕೊಂದು ಡಿಸೀಸ್ ಬರ್ತದೆ.
ಹಾಂ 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 ಹೌದು, ಹಾಂ, ಓಕೆ, ಹಾಂ ಹಾಂ.
ಅದು ತಾಯಿ ಸೆಕ್ ಬ್ರೂಡ್ ಬಂದ್ರೆ ಟೆಂಪರೇಚರ್ ಅದು ಅವನು ಯಾವ ಊರಿನ ಮೂಲೆಗೂ, ಇಡೀ ಭೂಲೋಕಕ್ಕೆ ಹೋದ್ರೂ ಅವನಿಗೆ ಮೆಸೇಜ್ ಬರ್ತಲೇ ಇರ್ತದೆ.
ಟೆಂಪರೇಚರ್ ಹೈ ಆಗುತ್ತೆ. Okay okay.
ಆ ಡಿವೈಸ್ ಕಾಲೇಜಿಗೆ ಕೊಂಡೋಗಿದ್ದಾನೆ ಅವನು.
ಹಾಂ ಹಾಂ.
ಸೊ ಅದೆಲ್ಲ ಪ್ರೈಸ್ ಹೊಡೀತಾ ಇದೆ ಈಗ.
Okay okay.
ಈ ಕಲರ್ದು
ಮಿಕ್ಸ್ ಇದೆ ಎಲ್ಲ ಕಲರ್ಸ್.
ಗೊತ್ತಿಲ್ಲ ನಿಮ್ಗೆ ಯಾವ್ದಂತ.
ಅಲ್ಲ, ಇದರಲ್ಲಿ ಟೋಟಲ್ ಮಿಕ್ಸ್ ಇದೆ ಇದರಲ್ಲಿ.
ನಾಲ್ಕು ಸಹ ಉಂಟು.
ಹಾಂ, ನಾಲ್ಕು ಸಹ ಉಂಟು. ಐದು ಕಲರ್, ಐದು ಕಲರ್.
ಮತ್ತೆ ನಿಮ್ಗೆ ಗೊತ್ತಿದೆ, ಯಾವುದೇ ಪ್ರಾಣಿಗೆ ಹೆಚ್ಚು ತೇವ ಮೈಮೇಲಿದ್ರೆ ಅವಕ್ಕೆ ಶಿಲೀಂಧ್ರ ರೋಗ ಬಂದು ಸಾಯ್ತವೆ. ನೀರಿನ ಚಪ್ಪಲ್ ಮಾಡ್ದಂಗೆ ಮಾಡಿ ನೀವು ನೀರು ಸ್ಪ್ರೇ ಮಾಡ್ತಿದ್ರೆ ಮತ್ತೆ ನಿಮಗೆ ಶಿಲೀಂಧ್ರ ರೋಗ. ನೀವು ಸ್ಪ್ರೇ ಮಾಡಿದ್ರೆ ಏನಕ್ಕೆ ನೀವು ಕೈಯಿಂದ ತೆಗಿಯೋ ಬದಲು ಆ ಫೋರ್ಸ್, ವಾಟರ್ ಫೋರ್ಸ್ಗೆ ರೆಸಿನ್ಗಳು ಅಥವಾ ಬೇರೆ ಸಂಚಾರ ರೋಗಗಳು ಬಿದ್ದು ಹೋಗ್ತವೆ. ಆ ಕಾರಣಕ್ಕೆ ಸ್ಪ್ರೇ. ಮತ್ತು ವಾಟರ್ ಸ್ಪ್ರೇ ಅಂತಂದರೆ ಸ್ವಲ್ಪ ನೀವು ಏನಾದರೂ 1% ಈ ಶಾಂಪು ಅಥವಾ ಸೋಪಿನ ಪೌಡರ್ ಮನೆಯಲ್ಲಿ ಬಟ್ಟೆ ತೊಳೆಯೋಕ್ಕೆ ಉಪಯೋಗಿಸ್ತಾರೆ. ಅದನ್ನೇ 1% ಅಂದರೆ ಎಷ್ಟು? 1 ಲೀಟರ್ ನೀರಿಗೆ 10 ಗ್ರಾಮ್ ಹಾಕಬೇಕು. 1 ಲೀಟರ್ ನೀರಿಗೆ 10 ಗ್ರಾಮ್ ಸೋಪಿನ ಪೌಡರ್ ಅಥವಾ ಶಾಂಪು 10 ml ಹಾಕಿ ನೀವು ಸ್ಪ್ರೇ ಮಾಡೋದು, ಆ ಶಾಂಪು ಕೂಡ ಕೀಟನಾಶಕ ಆಗಿ ಕೆಲಸ ಮಾಡುತ್ತೆ. ನೀವು ಇಮಿಡಿಯೇಟ್ ಆ ತರಕಾರಿಗಳನ್ನು ತೊಳೆದು ನೀವು ಹಣ್ಣಾಗಲಿ ತರಕಾರಿ ಆಗಲಿ ತಿನ್ನೋಕ್ಕೆ ಬಳಸಬೇಕು. ಮತ್ತು ಇನ್ನೂ ಸ್ವಲ್ಪ ವಿಜ್ಞಾನಿ ಥರ ನೀವು ಯೋಚನೆ ಮಾಡೋದಾದರೆ, ಮನೆಯಲ್ಲಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಇದನ್ನು ಉಪಯೋಗಿಸಿ ನೀವೇ ಕೂಡ 1%, ಅಂದರೆ 1 ಲೀಟರ್ ನೀರಿಗೆ 10 ಗ್ರಾಮ್ ಬೆಳ್ಳುಳ್ಳಿ, 10 ಗ್ರಾಮು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಖಾರ ಚೆನ್ನಾಗಿರೋ ಹಸಿಮೆಣಸಿನ್ಕಾಯಿ ಆದರೆ ಭಾಳ ಒಳ್ಳೆಯದು. ಅದು ಹಾಕಿ ಚೆನ್ನಾಗಿ ಅರೆದು ಪೇಸ್ಟ್ ಆದಮೇಲೆ ನೀವು ರಾತ್ರಿ ಹೊತ್ತು ಈ ಹೆಂಗೆ ಮೊಳಕೆ ಕಾಳು ಸೋಸಿ ಗಟ್ಟಿ ಇರೋದು ಎಲ್ಲ ಮೇಲೆ ಉಳ್ಕೋಬೇಕು. ಒಂದು ಎರಡು ಎರಡು ಸಲ ಸೋಸಿ. ಅದು ಎಲ್ಲ ಕಡೆ ಸಿಗಲ್ಲ. ನೀವು ಡೀಸೆಲ್ ಬಳಸಿ. ಡೀಸೆಲ್ ಬಳಸಿ ನೀವು ಸ್ವಲ್ಪ ಶಾಂಪೂನು ಒಂದು ಸ್ವಲ್ಪ ಶಾಂಪೂ ಈಗ ಹಾಕ್ತಾರೆ, ಬೆಲ್ಲನ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನೀವು ಸ್ಪ್ರೇ ಮಾಡಿದ್ರೆ ನೀವು ಅಂಗಡಿಯಲ್ಲಿ ಸಿಗೋ ಯಾವ ಸಿಂಥೆಟಿಕ್ ಪೆಸ್ಟಿಸೈಡ್ಸ್ ಇಲ್ಲ, ಅದಕ್ಕಿಂತ ಒಳ್ಳೆಯದು ಎಲ್ಲಿಗೆ ಕೈ ತೋಟ.
ಪ್ರತಿ ಸಂಡೇ
ದೊಡ್ಡ ತೋಟಗಳಲ್ಲಿ ಇದು ವರ್ಕೌಟ್ ಆಗಲ್ಲ. ಮತ್ತು ಇನ್ನೂ ಸುಲಭ ಅಂತಂದರೆ, ಕೈ ತೋಟ ಮಾಡೋರು, ಚೈತನ್ಯ ಸರ್ ಮಾತಾಡುವಾಗ ಹೇಳೋದು, ಒಂದು ಮಾನಸಿಕ ನೆಮ್ಮದಿ ಇರುತ್ತೆ. ಖಂಡಿತವಾಗಿ ವೈಜ್ಞಾನಿಕವಾಗಿ ಕೂಡ ನಿಜ. ಗಿಡ ಒಂದು ಹೂ ಬಿಟ್ಟಿದೆ ಅಂದ್ರೆ ಖುಷಿ ಆಗುತ್ತೆ. ಅದು ಹಚ್ಚ ಹಸಿರಾಗಿದ್ದು ಅದು ನೋಡ್ತಾ ಇದ್ರೆ ಖುಷಿ ಆಗುತ್ತೆ ಅಲ್ವಾ? ನಾನು ಕ್ಲಾಸ್ ಮಾಡುವಾಗ ನಿಮ್ಗೆ ಹೇಳ್ತಾ ಇರ್ತೀನಿ, ಕ್ಲಾಸ್ ಕೇಳ್ತಿರ್ತಾರೆ, ಯಾವ ಒಬ್ಬ ಆಕಳಿಸಿದ್ರೆ ಇನ್ನು ಉಳಿದವರು ನಿದ್ದೆ ಬರುತ್ತೆ. ಹಾಗೆ ನಿಮ್ಮ ಮನೆ ಹಿತ್ತಲಲ್ಲಿ ಅಥವಾ ಟೆರಸಲ್ಲಿ ನೀವು ಕೈ ತೋಟ ಇದ್ದರೆ ಅದು ನೀವು ಹೋಗಿ ದಿನ ಒಂದ್ಸಲ ನೋಡಿದ್ರು ಸಾಕು, ನೀವು ಎಷ್ಟೋ ಚಿಂತೆಗಳಲ್ಲಿ ಮರೆತು ಹೋಗ್ತೀರಿ.
ನೀವು ನೋಡಿ, ಸಾಮಾನ್ಯವಾಗಿ ರೈತರಿಗೆ ಕಾಯಿಲೆಗಳು ಬರೋದು ಕಡಿಮೆ. ನೀವು ಗಮನಿಸಿ, ಸಿಟಿಯಲ್ಲಿರೋರು, ಕೂಲಿ ಕೆಲಸ ಮಾಡೋರು ಅಥವಾ ರೈತರು ಆರೋಗ್ಯದ ನೀವು ಹೋಲಿಕೆ ಮಾಡಿದ್ರೆ ಎಷ್ಟೋ ರೈತರು ಆಸ್ಪತ್ರೆ ಕಡೆ ಬರೋದೇ ಇಲ್ಲ. ಕಾರಣ ಏನಂದರೆ, ಏನೋ ಕಷ್ಟಪಟ್ಟು ದುಡಿತಾರೆ, ಬೆವರು ಜಂಜಾಟದಿಂದ ದೂರ ಇರ್ತಾರೆ. ಅಲ್ವಾ? ಆರೋಗ್ಯ ಚೆನ್ನಾಗಿರ್ತದೆ. ನಾನು ನಿಮ್ಗೆ ಹೇಳ್ತಾ ಹೋದ್ರೆ ಒಂದು ನೀವೇನಾದರೂ
ಏನಿದು?
ಇದು ಕಲ್ಪರಸ ಮೇಡಮ್, ನೀರ ಅಂತ ಹೇಳ್ತೇವೆ.
ಕೊಡಿ. ನೋಡಿ, ಹೆಚ್ಚಾಗಿ ನಾವು ಮ್ಯಾಂಗ್ಳೂರಲ್ಲಿ ಕೇಳಿದ್ದೇವೆ ಎಲ್ಲ ಕಲ್ಪರಸದು. ಮತ್ತು ಈಗ ನಮ್ಮ ಉಡುಪಿಯಲ್ಲಿ ನೋಡುವ, ಕಲ್ಪರಸ ಟೇಸ್ಟ್ ಮಾಡಿ ನೋಡುವ. ಎಲ್ಲರೂ ಹೇಳ್ತಾರೆ, ಹೇಗಿರುತ್ತೆ ನೋಡುವ. ಒಳ್ಳೆ ಟೇಸ್ಟ್ ಇದೆ.
CPCRI Kasaragod.
ಹ್ಞೂ ಹ್ಞೂ ಹಾಂ, ಅಲ್ಲಿಂದ.
ಅದು ನಮ್ಮ ತೆಂಗಿನಕಾಯಿ ಮರದಿಂದ ಅದನ್ನು.
ಓಕೆ, ನಾವು ಈ ಕಲ್ಲು ತೆಗೆಯುವ ರೀತಿಯಲ್ಲೇ.
ಅದೇ ರೀತಿಯಲ್ಲಿ ಸ್ವಲ್ಪ change. ಹಾ, ಕಲ್ಪರಸ.
ಇಲ್ಲಿ ನೋಡಿ, ಕೋಕೋನಟ್ ಚಿಪ್ಪಿಂದ ಮಾಡಿದ ತೆಂಗಿನಕಾಯಿ.
ದೇವರು ಕೊಟ್ಟಿದ್ದಾರೆ ಅಂತಂದರೆ, ಈ ಪ್ರಪಂಚದಲ್ಲಿ ಒಂದು ನೈಸರ್ಗಿಕವಾಗಿ ಏನು ಸೃಷ್ಟಿ ಮಾಡಿದಾರೋ ಅದೆಲ್ಲ ಮನುಷ್ಯನ ದೇಹಕ್ಕೆ ಅಥವಾ ಪ್ರಾಣಿಗಳ ದೇಹಕ್ಕೆ ಬಳಕೆ ಆಗಲಿ ಅನ್ನೋಕ್ಕೆ ಸೃಷ್ಟಿಯಾಗಿದ್ದಾವೆ. ಈಗ ಏನಾಗಿದೆ, ನಾವು ಶಾರ್ಟ್ಕಟ್ಟಲ್ಲಿ ಇವತ್ತೇ ಕಂಟ್ರೋಲ್ ಆಗಬೇಕು ಅಂದ್ಬಿಟ್ಟು ಈ ವಿಜ್ಞಾನಿಗಳು ಈ ಸಿಂಥೆಟಿಕ್ ಪೆಸ್ಟಿಸೈಡ್ಸ್ ಎಲ್ಲ ಕಂಡಿದ್ರು. ಈಗೇನಾಗಿದೆ?
नहीं नहीं, अलग अलग, उनको अलग चाहिए ना.
ಇದೆಂತ ವಾಟರ್ ಮೆಲನ್ ವೆರೈಟಿಯಾ?
ಹೌದೌದು, ಯೆಲ್ಲೋ, ಆರೆಂಜ್. ನಿಮ್ಗೆ ಯಾವುದು?
ಖಾದಿ ವಸ್ತ್ರ.
ಇದೆ ಇದೆ.
ಅದಕ್ಕೆ 800 ರೂಪಾಯಿ ಇದಕ್ಕೆ ಕೊಡ್ತಾನೆ ಅದಕ್ಕೆ 2000 ಕೊಡ್ಬೇಕು.
ಎಲ್ಲ ರಾಗಿದ?
ರಾಗಿ ನೋಡಿ, ಶಾಂಪಲ್ ನೋಡಿ, ಟೊಮಾಟೊ ಹಪ್ಪಳ, ಬೆಳ್ಳುಳ್ಳಿ ಹಪ್ಪಳ, ರಾಗಿ ಬೊಟ್ಟಿ ಎಲ್ಲ ಇದೆ, ಈರುಳ್ಳಿ ಹಪ್ಪಳ ಎಲ್ಲ ಇದೆ. 100 ರೂಪಾಯಿ 3 ಪ್ಯಾಕೆಟು. ಟೊಮಾಟೋದಿದೆ, ಈರುಳ್ಳಿ ಇದೆ, ಬೆಳ್ಳುಳ್ಳಿ ಇದೆ. ಇದು ರಾಗಿದು 100ಕ್ಕೆ 3 ಪ್ಯಾಕೆಟ್.
ಅದು ಅಂಚತ್ತಿ ಆರು ಈ ತಿಂಗಳು ಮನ್ಪುಜೇರಿ ಪಂಡ ಈ ತಿಂಗಳು ಫಿನಿಶ್ ಆಗುದು ಪಂಡ ಒಂದು ಎರಡು ನಾಲ್ಕು ದಿನ ಆರ ಏಪಲ್ ಅಂಚೆ ಆರನೇ ಏಪಲ್ ತಿಂಗಳು ಎಂಡ ಮುಗಿಯುಲ್ಲ ಬರ್ಬಿ ತಿಂಗಳು ಒಂದು ಅಂದೆ ಮತ್ತೆ ಬಂದಿತ್ತೇವೆ ಕಣ್ಣು ಮಂಟೆ ತೋಟ ಹೋಗಿತ್ತು.
ನೇರಳೆ ಬೀಜ ಶುಗರ್ ಇದ್ದವರಿಗೆ ಒಂದು ಗ್ಲಾಸ್ ಹಾಲಿಗೆ ಅಥವಾ ಒಂದು ಗ್ಲಾಸ್ ಬಿಸಿ ನೀರಿಗೆ 1 ಟೀ ಸ್ಪೂನ್ ಹಾಕಿ ಕೊಡಬೇಕು, ಭಾರಿ ಒಳ್ಳೆಯದು. 60 ದಿವಸ ಕುಡಿದ್ರೆ ಶುಗರ್ ಕಂಟ್ರೋಲ್ ಬರ್ತದೆ. ಬನ್ನಿ ಮೇಡಮ್, ಆಯುರ್ವೇದಿಕ್ ಪ್ರಾಡಕ್ಟ್ ಎಲ್ಲ ನೋಡಿ. ಇಲ್ಲ ಮೇಡಮ್, ಇದು ಆಯುರ್ವೇದಿಕ್ ಎಲ್ಲ ನಾವು ಎಂತ ಕಡಿಮೆ ಮಾಡೋದು?
ಹತ್ತಿಯಲ್ಲಿ ರಬ್ ಮಾಡಿ ಈ ಥರ ಇದು ಕಲೆನ ಕಳಿಸುತ್ತೆ. ಆಮೇಲೆ ದೊಡ್ಡದಾಕಿ ಕಲೆ ತೆಗೀತದೆ. ಎಕ್ಸ್ಪೈರಿ ಡೇಟ್ ಎಲ್ಲ ಎಷ್ಟೋ ದಿನ ಇಡೀ ಹಾಳಾಗೋದು ಕೆಟ್ಟೋಗೋದು ಏನಿರಲ್ಲ ಇದು.
ಅಲ್ಲ ಹೊರಗಡೆ ಅವರು ಅಲ್ಲಿ ಕುಮಟಾದಲ್ಲಿ ಬ್ರಾಂಚ್ ಇದೆ ಸ್ವಲ್ಪ.
ಸರಿ, ಹೌದು.
ಅದೇ ಅದೇ ಕರೆಕ್ಟಾಗಿ ಕೇಳ್ಕೊಳ್ಳುವಂತ ಎಷ್ಟಾಗುತ್ತೆ?
ಅಡ್ಡಿಲ್ಲ, ನೀವು ಗ್ರಿಡ್ಡಿಗೆ ಹೋಗೋದಾದ್ರೆ 2ಕ್ಕೆ 1 ಕಿಲೋ ಎಷ್ಟಾಗ್ತದೆ?
ಆನ್ ಗ್ರಿಡ್ ಆದರೆ ಎಷ್ಟಾಗುತ್ತೆ? ಆಫ್ ಗ್ರಿಡ್ ಆದರೆ?
ಆಫ್ ಗ್ರಿಡ್ ಆದರೆ ಇಲ್ಲಿ ಅಮೌಂಟ್ ಬರೀತೇನೆ.
2,500 ಅಂದರೆ ನಿಮಗೆ 800 ಉಳಿತಾಗುತ್ತೆ ಸರ್. ಕೊಡೋಣ ಸರ್, ಸರ್ ತೊಗೊಳ್ಳಿ ಸರ್. ನಿಮ್ಗೆ ಒಂದು ತಿಂಗಳಲ್ಲಿ ದುಡ್ಡು ಬರುತ್ತಿಲ್ಲ ಸರ್. 5 ವರ್ಷ ವಾರಂಟಿ ಇದೆ, 1 ಇಯರ್ ಗ್ಯಾರಂಟಿ ಇದೆ.
ಬನ್ನಿ ಸರ್, ಒಂದು ತಗೊಳ್ಳಿ. ಶುಂಠಿ ಕಷಾಯ ತೂಪಾರೆ ಸರ್, ಮಾತಲ್ಲ ಊರ್ದ ಪ್ರಾಡಕ್ಟ್ ಹೂವಲ್ಲಿ ಬಲೆ ಸರ್. ಶುಂಠಿ ಕಷಾಯ ಎಂಚ ಉಂಟು ಬನ್ನಿ ನೋಡ್ಬೋದು ಮೇಡಮ್. ಬನ್ನಿ, ಶುಂಠಿ ಕಷಾಯ ನೋಡಿ, ಕಫಕ್ಕೆ, ಕೆಮ್ಮಿಗೆ, ಶೀತ, ನೆಗಡಿ, ಗಂಟಲು ನೋವು, ಜ್ವರ, ಅಲರ್ಜಿಗೆಲ್ಲ ಆಗುತ್ತೆ. ಮಕ್ಕಳಿಗೂ ಕೊಡ್ಬೋದು, ದೊಡ್ಡವರಿಗೂ ಆಗುತ್ತೆ. ಅರ್ಧ ಚಮಚ ಒಂದು ಲೋಟ ನೀರಿಗೆ ಹಾಕಿ ಕುದಿಸಿ ಕುಡಿಬೇಕು, ಕಫಕ್ಕೆಲ್ಲ ಒಳ್ಳೆ ಆಗುತ್ತೆ. ಮತ್ತು ಇದರಲ್ಲಿ ಇರೋದೆಲ್ಲ ನ್ಯಾಚುರಲ್ ಕಂಟೆಂಟ್, ಯಾವುದು ಪ್ರಿಸರ್ವೇಟಿವ್ ಸಮೇತ ಯೂಸ್ ಮಾಡಲ್ಲ. ಶುಂಠಿ, ಗರಿಕೆ, ಇಪ್ಲಿ, ಕಾಳುಮೆಣಸು, ಬೆಲ್ಲ ಇಂಥ ಕಂಟೆಂಟನ್ನೇ ಯೂಸ್ ಮಾಡೋದ್ರಿಂದ 2 ವರ್ಷ ಇಟ್ಟರೂ ಹಾಳಾಗಲ್ಲ.
ಮಕ್ಕಳಿಗಾದರೆ ಜೇನುತುಪ್ಪದಲ್ಲಿ ಕುಡೀರಿ. ಬಿಸಿ ಹಾಲಿಗೆ ಕೂಡ ಹಾಕ್ಬೋದು. ಈ ಹಾಲಿಗೆ ಹಾಕಿ ಕುದಿಸಬಾರ್ದು, ಬೆಲ್ಲ ಉಂಟು, ಹೊಡೆದೋಗತ್ತೆ. ಇದು ನೋವಿನ ಎಣ್ಣೆ. ಒಂದು ನೋವಿಗಂತಲ್ಲ, ಎಲ್ಲ ನೋವಿಗಾಗುತ್ತೆ. ಬೆನ್ನು ನೋವು, ಮೈಕೈ ನೋವು, ತಲೆನೋವು, ಹಳೆಯ ಬಿಸಿ ನೋವುಗಳಿಗೆ, ನರಸೆಳೆತ, ಮಾಂಸಖಂಡಗಳ ಸೆಳೆತಕ್ಕೂ, ಕೀಲು ಸಮಸ್ಯೆ, ಲಕ್ವ ನೋವು ಎಲ್ಲದಕ್ಕೂ ಆಗುತ್ತೆ. ತಲೆನೋವು ಇದ್ದರೆ ಡೈರೆಕ್ಟ್ ಅಪ್ಲೈ ಮಾಡಬೇಕು. ಮೂಗು ಕಟ್ಟಿದ್ರೆ ಬೆರಳಲ್ಲಿ ಉಜ್ಜಿ ಎಳಿಬೇಕು. ಇದು 110ರದ್ದು 100ಗೆ ಸರ್.
ನಿಮಿಷ.
ನೋಡಿ, ಹ್ಯಾಂಡಿ ಸ್ಕಿಡ್ ಡೋರ್ ಮ್ಯಾಟ್ಸ್ ಇದೆ ಮೇಡಮ್. ವಾಟರ್ ಅಬ್ಸರ್ವ್ ಆಗುತ್ತೆ. ಟೈಲ್ಸ್ ಮೇಲೆ, ಮಾರ್ಬಲ್ ಮೇಲೆ ಸ್ಲಿಪ್ ಆಗೋದಿಲ್ಲ ಮೇಡಮ್.
ರಿಪೇರಿ ಮಾಡ್ಬೋದು ನಿಮ್ಗೆ. ಇದು ನೋಡಿ, ಇದು ನಾಲ್ಕು ಸ್ಕ್ರೂ ಬಿಚ್ಚಿದ್ರೆ ಸಾಕು.
ನೋಡಿ, ವಾಟರ್ ಅಬ್ಸರ್ವ್ ಆಗುತ್ತೆ. ಟೈಲ್ಸ್ ಮೇಲೆ, ಮಾರ್ಬಲ್ ಮೇಲೆ ಸ್ಲಿಪ್ ಅನ್ನೋದು ಆಗೋದಿಲ್ಲ ಮೇಡಮ್. ಇದು 10 ನಿಮಿಷ ಬಿಟ್ಟರೆ ಬಿಸಿಲಿಗೆ ಹಾಕೋ ಅವಶ್ಯಕತೆ ಇರೋದಿಲ್ಲ ಮೇಡಮ್. ಬಿಸಿಲಿಗೆ ಹಾಕೋ ಆಟೋಮೆಟಿಕ್ ಡ್ರೈ ಆಗುತ್ತೆ, ಹೇರ್ ಡ್ರೈ ಆಗೋಗುತ್ತೆ ಮೇಡಮ್. ಇದರಲ್ಲಿ ಲಾಟ್ ಆಫ್ ಕಲರ್ಸ್ ಡಿಫ್ರೆನ್ಸ್ ಆಗಿರುತ್ತೆ, ಸಿಗುತ್ತೆ ಮೇಡಮ್. ಇದು ನೋಡಿ, ಇದು ಹಾಟ್ ಅಂಡ್ ಕೋಲ್ಡ್ ಬ್ಯಾಗ್ ಇದೆ. ಬಿಸಿ ನೀರು ಬೇಕಾದ್ರೆ ಬಿಸಿ ನೀರು ಹಾಕೋಬಹುದು, ಐಸ್ ಬೇಕಾದ್ರೆ ಐಸು, ಐಸ್ ಕ್ಯೂಬ್ಸ್ ಎಲ್ಲ ಹಾಕೊಂಡು ಮಾಡ್ಕೋಬಹುದು madam. Hot and cold bag ಇದು ನೋಡಿ. ಇದು ಮ್ಯಾಜಿಕ್ ಟವಲ್ ಇದೆ ಮೇಡಮ್. ನೋಡಿ, ಮನೆಯಲ್ಲಿ ಆಯಿಲು, ಸಾಂಬಾರ್, ಚಟ್ನಿ, ಕಾಫಿ, ಹಾಲು, ಮಜ್ಜಿಗೆ ಯಾವುದೇ ತರ ಚೆಲ್ಲೋಗುತ್ತೆ ಅನ್ಕೊಳ್ಳಿ. ಮನೆಯಲ್ಲಿ ಆಯಿಲು, ಸಾಂಬಾರ್, ಚಟ್ನಿ, ಕಾಫಿ ವಿತಿನ್ ಸೆಕೆಂಡ್ ಅಲ್ಲೇ ಡ್ರೈ ಅನ್ನೋದು ಆಗೋಗುತ್ತೆ ನೋಡಿ. ಟಚ್ ಮಾಡಿ ನೋಡಿ, ಒಂದು ಪಾಯಿಂಟ್ ತೇವ ಅನ್ನೋದು ಇರೋದಿಲ್ಲ ಮೇಡಮ್. ಅದೇ ತರ ಸ್ನಾನ ಮಾಡ್ತೀವಿ ಅನ್ಕೊಳ್ಳಿ. ಸ್ನಾನ ಮಾಡಿದ್ರೆ ಬಾಡಿಯಲ್ಲಿ, ಹೇರಲ್ಲಿ, ಫೇಸಲ್ಲಿ, ಹೆಡ್ಡಲ್ಲಿ ಎಲ್ಲಿ ಬೇಕಾದ್ರೂ ವಾಟರ್ ಇರುತ್ತಲ್ಲ, ವಿತಿನ್ ಸೆಕೆಂಡ್ ಅಲ್ಲೇ ಡ್ರೈ ಅನ್ನೋದು ಆಗೋಗುತ್ತೆ ಮೇಡಮ್. ಅದೇ ತರ ಮನೆಯಲ್ಲಿ TV, computer, laptop, fridge, dining table, car, car glass, windows, sofas ಯಾವುದೇ ಆಗ್ಬೋದು, ನೀಟಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು ಮೇಡಮ್. ಆಲ್ ಪರ್ಪಸ್ ಎಲ್ಲ ತರನು ಯೂಸ್ ಆಗುತ್ತೆ ನೋಡಿ. ಆಲ್ ಪರ್ಪಸ್.
ಬೇಕಾ ಬೇಡವಾ ಅಂದ್ರೆ ಆಯ್ತು, ಪಾಪ ಅವ್ರಿಗೆ ಯಾಕೆ ಇಕ್ಕಟ್ಟಲ್ಲಿ ಸಿಗುತ್ತೀರಾ ಅಂತ.
ಬನ್ನಿ ಸರ್, ಹಾಕೋಬಹುದು. ಕಿಚನ್ ಮ್ಯಾಟ್ ಇದೆ.
ಹಲಸಿದ.
ಅಲ್ಲಿ ನೋಡಿ, ಗೆಣಸಿನ ಹೋಳಿಗೆ, ಹಲಸಿನ ಹೋಳಿಗೆ, ಪೈನಾಪಲ್ ಹೋಳಿಗೆ.
ಇದು ಇವತ್ತಿನ ದೊಡ್ಡನಗುಡ್ಡೆಯ ಫಲಪುಷ್ಪ ಪ್ರದರ್ಶನ 2025ರದ್ದು ವಿಡಿಯೋ. ತುಂಬ ಒಳ್ಳೆಯದಿದೆ. ಹೂವಿನ ಗಿಡಗಳು, ಅದೇ ರೀತಿ ಫ್ರೂಟ್ಸ್ ಗಿಡಗಳು ಎಲ್ಲ ಇವೆ. ನಿಮಗೆ ಹೋಗಿ ವಿಸಿಟ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.